Welcome to my channel, uh, Knowledge Sharing and uh, Learning. So in this video we'll learn basic knowledge about Microsoft Excel. ಅಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಬೇಸಿಕ್ ನಾಲೆಡ್ಜ್ ಈ ಒಂದು ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಯಾವ್ದ್ಯಾವುದು ಅಂದರೆ, so how to create a new folder, so how to create new Excel, Word and Power point and rename of files. ಅಂದರೆ ವರ್ಡ್, ಎಕ್ಸೆಲ್, ಪವರ್ ಪಾಯಿಂಟ್ ಯಾವುದೇ ಒಂದು ಫೈಲ್ನ ನಾವು ರೀನೇಮ್ ಮಾಡ್ಕೋಬೇಕು ಅಂದರೆ ನೇಮ್ ಚೇಂಜ್ ಮಾಡಬೇಕು, ಯಾವ ಥರ ಮಾಡೋದು. And what is row in ಎಕ್ಸೆಲಲ್ಲಿ rho ಅಂದರೆ ಯಾವುದು, and what is column in ಎಕ್ಸೆಲಲ್ಲಿ what is column, column ಅಂದರೆ ಯಾವುದು, ಆ್ಯಂಡ್ ಇನ್ ಎಕ್ಸೆಲಲ್ಲಿ what is cell, cell ಅಂತ ಯಾವುದಕ್ಕೆ ಕರೀತಾರೆ. And font selection, font selection ಅಂದರೆ ನಾವು ಟೈಪ್ ಮಾಡಿರೋಂಥ ಸೆಂಟೆನ್ಸ್ಗೆ ಯಾವ ಫಾಂಟನ್ನು ನಾವು ಚೂಸ್ ಮಾಡಬೇಕು. And font colour selection and fill colour for cell, ಒಂದು ಸೆಲ್ಗೆ ಕಲರ್ನ ಯಾವ ಥರ ಫಿಲ್ ಮಾಡೋದು. ಆ್ಯಂಡ್ ಬೋಲ್ಡ್ ಲೆಟರ್ಸ್, ನಾವು ಟೈಪ್ ಮಾಡಿರೋಂಥ ಲೆಟರ್ಸ್ನ ಬೋಲ್ಡ್ ಮಾಡೋದಾದ್ರೆ ಯಾವುದು ಅಂದರೆ ತಿಕ್ಕಾಗಿ ಕಾಣೋ ಥರ, ಅಂದರೆ ದಪ್ಪ ಅಕ್ಷರನ ಯಾವ ಥರ ಮಾಡೋದು. And underline the sentence, underline the sentence ಅಂದರೆ ನಾವು ಟೈಪ್ ಮಾಡಿರೋಂಥ ಸೆಂಟೆನ್ಸ್ನ ಅಂಡರ್ಲೈನ್ ಯಾವ ಥರ ಮಾಡೋದು. And font size increase and decrease ಅಂದರೆ ಫಾಂಟ್ ಸೈಜ್ ನಾವು ಟೈಪ್ ಮಾಡಿರೋಂಥ ಅಕ್ಷರಗಳನ್ನ ಚಿಕ್ಕದು ಮತ್ತು ದೊಡ್ಡದು ಯಾವ ಥರ ಮಾಡೋದು. And copy paste the sentence ಅಂದರೆ ಒಂದು ಕಡೆಯಿಂದ ಕಾಪಿ ಮಾಡಿ ಇನ್ನೊಂದು ಕಡೆಗೆ ಯಾವ ಥರ ಪೇಸ್ಟ್ ಮಾಡೋದು. ಆ್ಯಂಡ್ ಬಾರ್ಡರ್ the table ಅಂದರೆ ನಾವು ಟೈಪ್ ಮಾಡಿರೋಂಥ ಡೇಟಾಗೆ ಸೊ ಬಾರ್ಡರ್ ಹಾಕೋದು ಯಾವ ಥರ. ಆ್ಯಂಡ್ Sentence Alignment ಅಂದರೆ Sentence Alignment ಅಂದರೆ ನಾವು ಟೈಪ್ ಮಾಡಿರೋಂಥ ಸೆಂಟೆನ್ಸ್ನ ಅಲೈನ್ ಮಾಡೋದು ಯಾವ ಥರ ಸೆಲ್ಲಲ್ಲಿ, ಅಂದರೆ ಲೆಫ್ಟ್, ಸೆಂಟರ್ ಆ್ಯಂಡ್ ರೈಟ್ ಆ ಥರ ಅಲೈನ್ಮೆಂಟ್ಸ್ ಇರುತ್ತೆ, ಅದನ್ನು ಯಾವ ಥರ ಮಾಡೋದು ಅನ್ನೋದನ್ನು ಈ ಒಂದು ವೀಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಬೇಸಿಕಲಿ ಫಸ್ಟು ನೀವು ನಿಮ್ಮ ಡೆಸ್ಕ್ಟಾಪ್ಗೆ ಹೋಗಿ, ಸೊ ಡೆಸ್ಕ್ಟಾಪಲ್ಲಿ ಹೋದಾಗ ನೀವು ರೈಟ್ ಕ್ಲಿಕ್ ಮಾಡಿ. ಸೊ ರೈಟ್ ಕ್ಲಿಕ್ ಮಾಡಿದಾಗ ಸೊ ರೈಟ್ ಕ್ಲಿಕ್ ಮಾಡಿ ರೈಟ್ ಕ್ಲಿಕ್ ಮಾಡಿದಾಗ ನಿಮಗೆ ನ್ಯೂ ಅಂತ ಬರುತ್ತೆ. ಸೊ ಆ ನ್ಯೂ ಅಂತ ಬಂದಾಗ ನೀವು ಒಂದು ಟ್ಯಾಬ್ ಓಪನ್ ಆಗುತ್ತೆ. ಆ ನ್ಯೂ ಅನ್ನೋದ್ರ ಮೇಲೆ ನೀವು ಕರ್ಸರ್ನ ಮೂವ್ ಮಾಡಿದಾಗ ಸೊ ನಿಮಗೆ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಅದರಲ್ಲಿ ಫೋಲ್ಡರ್ ಕ್ರಿಯೇಷನ್ಸ್ ಅಂತ ಇರುತ್ತೆ, ನ್ಯೂ ಫೋಲ್ಡರ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಈ ಒಂದು ಫೋಲ್ಡರ್ಗೆ ರೀನೇಮ್ ಮಾಡ್ಕೋಬೇಕು. ಯಾವ ಥರ ರೀನೇಮ್ ಮಾಡೋದು, ಇದು ಫೋಲ್ಡರ್ ಕ್ರಿಯೇಷನ್ ಅಂದರೆ ಹೊಸ ಫೋಲ್ಡರ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ. ಸೊ ಈ ಒಂದು ಫೋಲ್ಡರ್ಗೆ ರೀನೇಮ್ ಮಾಡಬೇಕಂದ್ರೆ ಸೊ ಮತ್ತೆ ರೈಟ್ ಕ್ಲಿಕ್ ಮಾಡಿ. ಸೊ ರೈಟ್ ಕ್ಲಿಕ್ ಮಾಡಿ ಶೋ ಮೋರ್ ಆಪ್ಷನ್ಸ್ ಹೋಗಿ ಅಲ್ಲಿ ನಿಮಗೆ ರೀನೇಮ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ರೀನೇಮ್ ಅಂತ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡಿದ್ರೆ ಸೊ ಅದು ಟೈಪ್ ಮಾಡ್ಕೋಬೋದು. ಏನು ಮಾಡ್ಕೋಬೋದು, ಸೊ my files ಅಂತ ಹಾಕ್ಕೊಳ್ಳಿ. ಸೊ ನಾನು ಮೈ ಫೈಲ್ಸ್ ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ಆ ಫೋಲ್ಡರ್ಗೆ ಆ ಫೋಲ್ಡರ್ ಒಳಗಡೆ ಏನು ಡೇಟಾ ಸ್ಟೋರ್ ಮಾಡ್ತೀರಾ ಆ ಒಂದು ಡೇಟಾ ರಿಲೇಟೆಡ್ ನೇಮ್ನ ನೀವೊಂದು ಫೋಲ್ಡರ್ಗೆ ಹಾಕ್ಕೋಬೋದು.
ಸೊ ಅದಾದಮೇಲೆ ಈ ಫೋಲ್ಡರ್ ಒಳಗಡೆ ನಾವು ಎಕ್ಸೆಲ್ ಫೈಲ್ ಹೆಂಗೆ ಕ್ರಿಯೇಟ್ ಮಾಡೋದು ಆ್ಯಂಡ್ ವರ್ಡ್ ಡಾಕ್ಯುಮೆಂಟ್ ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಸೇಮ್ ಅದೇ ಥರ ಮುಂಚೆ ಹೇಗೆ ಮಾಡೋದು ಅದೇ ಥರನೇ. ಸೊ ರೈಟ್ ಕ್ಲಿಕ್ ಮಾಡಿ, ಸೊ ಮೌಸಲ್ಲಿ ಸೊ ರೈಟ್ ಕ್ಲಿಕ್ ಮಾಡಿದಾಗ ನ್ಯೂ ಅಂತ ಬರುತ್ತೆ. ಒಂದು ನಾವು ಫಸ್ಟ್ ಎಕ್ಸೆಲ್ ಶೀಟ್ನ ಕ್ರಿಯೇಟ್ ಮಾಡ್ತಾ ಇದ್ವಿ. ಎಕ್ಸೆಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಎಕ್ಸೆಲ್ ಫೈಲ್ ಕ್ರಿಯೇಟ್ ಆಗುತ್ತೆ. ಸೊ ಸ್ವಲ್ಪ ಲೇಟ್ ಆಯಿತು, ಸೊ ಹಾಗಾಗಿ ಎಕ್ಸೆಲ್ ಡಬಲ್ ಎಕ್ಸೆಲ್ ಕ್ರಿಯೇಟ್ ಆಗಿದೆ. ಸೊ ನ್ಯೂ ಎಕ್ಸೆಲ್ ಅಂತ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನು ಅದೇ ಥರ ರೀನೇಮ್ ಮಾಡೋದು ಹೆಂಗೆ ಅಂದರೆ, ಸೊ ರೈಟ್ ಕ್ಲಿಕ್ ಮಾಡಿ, ಸೊ ರೈಟ್ ಕ್ಲಿಕ್ ಮಾಡಿ ಶೋ ಮೋರ್ ಆಪ್ಷನ್ಸ್ ಹೋಗಿ, ಶೋ ಮೋರ್ ಆಪ್ಷನ್ಸ್ ಹೋದಾಗ ನಿಮಗೆ ರೀನೇಮ್ ಅಂತ ಬರುತ್ತೆ. ಇದರಲ್ಲಿ ನೀವು ರೀನೇಮ್ ಮಾಡ್ಬೋದು. ಇದರಲ್ಲಿ ಮೈ ಡೈಲಿ ಡೇಟಾ ಅಂತ ನಾನು ಟೈಪ್ ಮಾಡ್ಕೋತೀನಿ. ಅದೇ ರೀತಿ ನೀವು ವರ್ಡ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಬೇಕಂದ್ರೂ ಸೇಮ್ ರೈಟ್ ಕ್ಲಿಕ್ ಮಾಡಿ ನ್ಯೂ ಹೋಗಿ, ಸೊ ನ್ಯೂ ಅಲ್ಲಿ ಮೈಕ್ರೋಸಾಫ್ಟ್ ವರ್ಡ್ ಡಾಕ್ಯುಮೆಂಟ್ ಅಂತ ಇರುತ್ತೆ, ಅದನ್ನು ಕ್ರಿಯೇಟ್ ಮಾಡ್ಬೋದು. ಇದನ್ನು ನೀವು ರೀನೇಮ್ ಮಾಡ್ಕೋಬೋದು. Microsoft Power point my presentation. ಈ ಒಂದು ಸೆಕ್ಷನ್ನಲ್ಲಿ ನಾವೇನು ನೋಡಿದ್ವಿ, ಮೈಕ್ರೋಸಾಫ್ಟ್ ಎಕ್ಸೆಲ್ ಹೆಂಗೆ ಕ್ರಿಯೇಟ್ ಮಾಡೋದು, ಮೈಕ್ರೋಸಾಫ್ಟ್ ವರ್ಡ್ನ ಹೆಂಗೆ ಕ್ರಿಯೇಟ್ ಮಾಡೋದು ಆ್ಯಂಡ್ ಪ್ರೆಸೆಂಟೇಷನ್ನ ಹೆಂಗೆ ಕ್ರಿಯೇಟ್ ಮಾಡೋದು. ಬೇಸಿಕಲಿ ಈ ವಿಡಿಯೋದಲ್ಲಿ ಮೈಕ್ರೋಸಾಫ್ಟ್ ಎಕ್ಸೆಲಲ್ಲಿ ಬೇಸಿಕ್ ಯಾವುದು, ಆ ಬೇಸಿಕ್ ನಮಗೇನು ಗೊತ್ತಾಗಬೇಕು ಅನ್ನೋದನ್ನು ತಿಳ್ಕೊಳ್ಳೋದ್ರಿಂದ ಫಸ್ಟು ನಾನು ಎಕ್ಸೆಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಎಕ್ಸೆಲ್ನ ಓಪ್ ಓಪನ್ ಮಾಡ್ತೀನಿ. ಅಂದರೆ ನೀವು ಡಬಲ್ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಸೊ ಎಕ್ಸೆಲ್ ಓಪನ್ ಆದರೆ ನಿಮಗೆ ಈ ಥರ ಒಂದು ವರ್ಕ್ಶೀಟ್ ಗೊತ್ತಾಗುತ್ತೆ. ಇದನ್ನು ವರ್ಕ್ಶೀಟ್ ಅಂತ ಕರಿತೀವಿ. ಸೊ ಇದರಲ್ಲಿ ನಾವು ಬೇಸಿಕ್ಕಾಗಿ ಏನೇನು ಆಪ್ಷನ್ ನಮಗೆ ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅಂದರೆ ಏನು ನಾಲೆಡ್ಜ್ ನಮಗೆ ಬೇಕು, ಬೇಸಿಕ್ಕಾಗಿ ಒಂದು ನಾವು ಡೇಟಾ ಎಂಟ್ರಿ ಮಾಡಬೇಕು ಅಥವಾ ಡೇಟಾ ಸ್ಟೋರೇಜ್ ಮಾಡಬೇಕಂದ್ರೆ ಬೇಸಿಕ್ಕಾಗಿ ನಮಗೆ ಯಾವುದ್ಯಾವ್ದು ಆಪ್ಷನ್ ಬಗ್ಗೆ ಗೊತ್ತಿರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ನಾನು ಹೇಳ್ದಂಗೆ ಫಸ್ಟು ನಮಗೆ ಏನು ಗೊತ್ತಾಗಬೇಕು, what is row. Row ಅಂದರೆ ಯಾವುದು, ಈ ಎಕ್ಸೆಲಲ್ಲಿ ರೋ ಅಂದರೆ ಯಾವುದನ್ನು ಕರೀತಾರೆ. ಸೊ ರೋ ಅಂದರೆ ಈ ಒಂದು ನಾನು ಕ್ಲಿಕ್ ಮಾಡಿರುವಂಥ ಜಾಗನ ರೋ ಅಂತ ಹೇಳ್ತಾರೆ. ಇದು ಎಲ್ಲದನ್ನು ಈ ಸ್ಟ್ರೈಟ್ ಲೈನ್ ಹಾರಿಜಾಂಟಲ್ ಆಗಿ ಇರುತ್ತಲ್ಲ ಅದನ್ನು ರೋ ಅಂತ ಕರೀತಾರೆ. ನೆಕ್ಸ್ಟು ಈ ವರ್ಟಿಕಲ್ ಲೈನ್ ಬಂದ್ಬಿಟ್ಟು ಕಾಲಮ್ ಅಂತ ಕರೀತಾರೆ. ಇದನ್ನು ಕಾಲಮ್ ಅಂತ ಕರೀತಾರೆ. ನಿಮಗೆ ಚೆಕ್ ಮಾಡ್ಕೋಬೋದು, ರೈಟ್ ಕ್ಲಿಕ್ ಮಾಡಿದ್ರೆ ತೋರಿಸುತ್ತೆ ಕಾಲಮ್ ಅಂತ. ಸೊ ಇದನ್ನು ಕಾಲಮ್ ಅಂತ ಕರೀತಾರೆ. ಆ್ಯಂಡ್ ಪರ್ಟಿಕ್ಯುಲರ್ ಈ ಒಂದು ಸೆಕ್ಷನ್ನ ನಾನು ಏನು ಸೆಲೆಕ್ಟ್ ಮಾಡಿದ್ದೀನಲ್ಲ ಆ ಒಂದು ಸೆಕ್ಷನ್ನ ಸೆಲ್ ಅಂತ ಕರೀತಾರೆ. ಒಂದು ಎಕ್ಸೆಲಲ್ಲಿ ಕಾಲಮ್, ರೋ ಆ್ಯಂಡ್ ಸೆಲ್ ಇದು ಮೋಸ್ಟ್ ಇಂಪಾರ್ಟೆಂಟ್. ನಮಗೆ ಏನೇ ಡಾಕ್ಯುಮೆಂಟ್ನ ರೀಡ್ ಮಾಡಬೇಕಂದ್ರೆ ನಮಗೆ ಕಾಲಮ್ ಯಾವುದು, ಸೆಲ್ ಯಾವುದು ಆ್ಯಂಡ್ ರೋ ಯಾವುದು ಅಂತ ಗೊತ್ತಿರಬೇಕು.
ಸೊ ನೆಕ್ಸ್ಟ್ ಬಂದು ಫಾಂಟ್ ಸೆಲೆಕ್ಷನ್. ಯಾವ ಥರ ಫಾಂಟ್ ಸೆಲೆಕ್ಷನ್ ಮಾಡೋದು? ಸೊ ನಾನಿಲ್ಲಿ ಒಂದು ಡೇಟಾನ ಟೈಪ್ ಮಾಡ್ತಾ ಇದ್ದೀನಿ, ಮೈ ವರ್ಕ್ ಬುಕ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಟೈಪ್ ಮಾಡ್ತಾ ಇದ್ದೀನಿ. ಈ ಒಂದು ಮೈ ವರ್ಕ್ ಬುಕ್ ಅನ್ನೋ ಒಂದು ಸೆಂಟೆನ್ಸ್ಗೆ ನನ್ನ ಫಾಂಟ್ ಸ್ಟೈಲ್ ಬಂದ್ಬಿಟ್ಟು ಒಂದು ಆ ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿರುತ್ತೆ. ನಿಮಗೆ ಯಾವುದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾನು ಏರಿಯಲ್ ಅನ್ನೋ ಒಂದು ಫಾಂಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ನೀವು ಯಾವ ಫಾಂಟ್ ಬೇಕು ಆ ಫಾಂಟ್ ಸ್ಟೈಲ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ. ಸೊ ನಾನು ಏರಿಯಲ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು font colour selection. Font colour ಹೆಂಗೆ ಸೆಲೆಕ್ಟ್ ಮಾಡೋದು? ಈ ಒಂದು ಫಾಂಟ್ ನಾನು ಏನು ಟೈಪ್ ಮಾಡಿದ್ದೀನಲ್ಲ ಆ ಫಾಂಟ್ದು ನಾನು ಕಲರ್ ಚೇಂಜ್ ಮಾಡಬೇಕಂದ್ರೆ ಈಗ ಡಿಫಾಲ್ಟಾಗಿ ಬ್ಲ್ಯಾಕ್ ಕಲರ್ ಇದೆ. ಸೊ ಆ ಬ್ಲ್ಯಾಕ್ ಕಲರ್ನ ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ, ಎ ಮತ್ತು ಕಲರ್ ಇರುತ್ತೆ. ಸೊ ಆ ಕಲರ್ ಹತ್ರ ನೀವು ಆರೋ ಮಾರ್ಕ್ ಇರುತ್ತೆ, ಆ ಆರೋ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ಕಲರ್ ನಿಮಗೆ ತೋರಿಸುತ್ತೆ, ಯಾವ ಕಲರ್ನ ನೀವು ಚೂಸ್ ಮಾಡ್ಕೊಳ್ಳಿ ಅಂತ. ಸೊ ನಾನು ನಿಮಗೆ ಗೊತ್ತಾಗಲಿ ಅಂತ ರೆಡ್ ಕಲರ್ನ ಸೆಲೆಕ್ಟ್ ಮಾಡ್ತೀನಿ. ಸೊ ನೋಡಿ, ಇವಾಗ ಫಾಂಟ್ ಕಲರು ರೆಡ್ ಆಯಿತು. ಈಗ ರೆಡ್ ಕಲರ್ ಫಾಂಟಲ್ಲಿ ನಾನು ಒಂದು ಟೈಪ್ ಮಾಡಿರೋಂಥ ಸೆಂಟೆನ್ಸ್ ಇದೆ. So next bold letter. Bold letter ಹೆಂಗೆ ಮಾಡೋದು, ಲೆಟರ್ ಬೋಲ್ಡ್ ಹೆಂಗೆ ಮಾಡೋದು? ಇವಾಗ ಇದು ತಿಕ್ಕಾಗಿಲ್ಲ, ಅಂದರೆ ದಪ್ಪ ಅಕ್ಷರದಲ್ಲಿಲ್ಲ, ಸೊ ತುಂಬ ಥಿನ್ ಲೈನಲ್ಲಿದೆ. ಸೊ ಹಾಗಾಗಿ ಇದನ್ನು ಬೋಲ್ಡ್ ಹೆಂಗೆ ಮಾಡೋದಂದರೆ, ಸೊ ನಿಮಗೆ ಇಲ್ಲಿ ಆಪ್ಷನ್ ಇರುತ್ತೆ. ಸೊ ಇಲ್ಲಿ ಬೋಲ್ಡ್ ಬೋಲ್ಡ್ ಅಂತ ಇರುತ್ತೆ, ಬಿ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಬೋಲ್ಡ್ ಅಂತ ಆಗುತ್ತೆ. ನೋಡಿ, ಇವಾಗ ಅದು ಬೋಲ್ಡ್ ಆಯಿತು. ಸ್ವಲ್ಪ ತಿಕ್ಕಾಗಿ ಅಂದರೆ ದಪ್ಪಾಗಿ ಕಾಣುತ್ತೆ ನಿಮಗೆ ಅಕ್ಷರಗಳು. ಸೊ ಅದಕ್ಕೆ ಬೋಲ್ಡ್ ಅಂತ ಕರೀತಾರೆ. ಸೊ ಆ ಒಂದು ಬಿ ಆಪ್ಷನ್ ಕ್ಲಿಕ್ ಮಾಡೋದ್ರಿಂದ ಅದು ಬೋಲ್ಡ್ ಆಗುತ್ತೆ. Next underline the sentence. ಈ ಒಂದು ಸೆಂಟೆನ್ಸ್ನ ಅಂಡರ್ಲೈನ್ ಮಾಡಬೇಕು ಅಂದರೆ ಕೆಳಗಡೆ ಲೈನ್ ಹಾಕಬೇಕು ಅಂದರೆ, ಸೊ ನೀವು ಆಪ್ಷನ್ ಇಲ್ಲಿ ಯು ಅಂತ ಇರುತ್ತೆ. ಸೊ you ಅಂತ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಅಂಡರ್ಲೈನ್ ಬರುತ್ತೆ, ಒಂದು ಲೈನ್ ಬರುತ್ತೆ. ನಾವು ಟೈಪ್ ಮಾಡಿರೋಂಥ ಸೆಂಟೆನ್ಸ್ ಕೆಳಗಡೆ ಒಂದು ಲೈನ್ ಬರುತ್ತೆ. ಸೊ ಆ ಒಂದು ಆಪ್ಷನಿಂದ ಅಂಡರ್ಲೈನ್ ನಾವು ಹಾಕ್ಬೋದು. ಸೊ ನೆಕ್ಸ್ಟ್ ಬಂದು font size increase and decrease. ಈ ಒಂದು ಫಾಂಟ್ ಸೈಜ್ನ ನಾನು ಜಾಸ್ತಿ ಮಾಡಬೇಕು ಅಂದರೆ ದೊಡ್ಡದು ಮಾಡಬೇಕು, ಚಿಕ್ಕದು ಮಾಡಬೇಕಂದ್ರೆ, ಸೊ ನಾವು ಆಪ್ಷನ್ ಇಲ್ಲಿನೂ ಚೇಂಜ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಟ್ವೆಂಟಿ ಸಿಕ್ಸ್ ಅಂತ ಕೊಟ್ಟರೆ ಇದು ದೊಡ್ಡದಾಗುತ್ತೆ. ಸೊ ಕಡಿಮೆ ಮಾಡಿದ್ರೆ ಕಡಿಮೆ ಆಗುತ್ತೆ. ಸೊ ಫಾಂಟ್ ಸೈಜ್ ಈ ಥರ ಜಾಸ್ತಿ ಮಾಡ್ಬೋದು. ಆ್ಯಂಡ್ ನಿಮಗೆ ಇಲ್ಲಿ ಶಾರ್ಟ್ ಕಟ್ ಆಪ್ಷನ್ಸ್ ಇರುತ್ತೆ. ಇಲ್ಲಿ ಬಿಗ್ let big A ಇರುತ್ತೆ, ಇನ್ಕ್ರೀಸ್ ಫಾಂಟ್ ಅಂತ. ಇದನ್ನು ನೀವು ಕ್ಲಿಕ್ ಮಾಡ್ತಾ ಹೋದರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. And small A down arrow ಇರುತ್ತೆ, ಕೆಳಗಡೆ ಆರೋ ಇರುತ್ತೆ, ಇಲ್ಲಿ ಚಿಕ್ಕದಾಗಿ ಅಂದರೆ ಕಡಿಮೆ ಮಾಡುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ತಾ ಹೋದರೆ ನಿಮಗೆ ಫಾಂಟ್ ಸೈಜು ಕಡಿಮೆ ಆಗ್ತಾ ಹೋಗುತ್ತೆ.
Next copy and paste the sentence. Copy ಮಾಡೋದು ಹೆಂಗೆ? ಇವಾಗ ಇದು ಈ ರೋ ಅಲ್ಲಿದೆ. ಸೊ ಇದನ್ನು copy ಮಾಡೋದು ಹೆಂಗೆ, Copy and paste ಹೆಂಗೆ ಮಾಡೋದು ಅಂದರೆ, ಈ ಒಂದು ಸೆಂಟೆನ್ಸ್ನ ನಾನು copy ಮಾಡಬೇಕು. ಸೊ ಇವಾಗ ನೀವೇನು ಮಾಡ್ಬೋದು, ರೈಟ್ ಕ್ಲಿಕ್ ಮಾಡಿದ್ರೆ ನಿಮಗೆ ಆಪ್ಷನ್ ತೋರಿಸುತ್ತೆ copy ಅಂತ. ಸೊ ಆ ಕಾಪಿನ ಪ್ರೆಸ್ ಮಾಡಿದ್ರೆ ಅದು copy ಆಗುತ್ತೆ. ಸೊ ಸೆಲೆಕ್ಷನ್ ಆಗಿರೋದು ನಿಮ್ಗೆ ಕಾಣುತ್ತೆ. ಸೊ ಅದನ್ನು ಇನ್ನೊಂದು ಕಡೆ ಪೇಸ್ಟ್ ಮಾಡಬೇಕಂದ್ರೆ ನೀವೆಲ್ಲಿ ಪೇಸ್ಟ್ ಮಾಡಬೇಕು ಅಲ್ಲಿ ಕ್ಲಿಕ್ ಮಾಡಿ. ಸೊ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ಪೇಸ್ಟ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಪೇಸ್ಟ್ ಆಗುತ್ತೆ. ಸೊ ನಿಮಗೆ ಬೇಕು ಶಾರ್ಟ್ಕಟ್ ಬೇಕು ಅಂದ್ರೂ ಕಂಟ್ರೋಲ್ ಬಟನ್ ಪ್ಲಸ್ ಸಿನ ಪ್ರೆಸ್ ಮಾಡ್ಬೋದು ಕಾಪಿಗೆ, ಆ್ಯಂಡ್ ಪೇಸ್ಟ್ಗೆ control button plus V type ಮಾಡಿದ್ರೆ ನಿಮಗೆ ಅದು ಪೇಸ್ಟ್ ಆಗುತ್ತೆ. ಸೊ ಇದು ಶಾರ್ಟ್ಕಟ್. ಸೊ copy paste ನಾವು ನೋಡಿದ್ವಿ. ಸೊ ನೆಕ್ಸ್ಟ್ ಬಂದು Border for table ಅಂದರೆ ನಾವು ಟೈಪ್ ಮಾಡಿರೋಂಥ ಟೇಬಲ್ಗೆ ಬಾರ್ಡರ್ ಯಾವ ಥರ ಹಾಕೋದು. ಇಲ್ಲಿ ಬಾರ್ಡರ್ ಇಲ್ಲ, ಸೊ ಇಲ್ಲಿ ಜಸ್ಟ್ ಲೈನ್ಸ್ ಇದೆ, ಅದು ಬಾರ್ಡರ್ಸ್ ಆಗಿರೋಲ್ಲ. ಸೊ ಅದಕ್ಕೆ ಬಾರ್ಡರ್ ಹಾಕಬೇಕಂದ್ರೆ ನೀವು ಪರ್ಟಿಕ್ಯುಲರ್ ಏರಿಯಾನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ನಿಮಗೆ ಇರುತ್ತೆ ಬಾರ್ಡರ್ಸ್ ಅಂತ, ಬಾಟಮ್ ಬಾರ್ಡರ್ಸ್ ಅಂತ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಆಪ್ಷನ್ಸ್ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಬಾರ್ಡರ್ ಬರುತ್ತೆ. ಈಗ ಥಿನ್ ಲೈನ್ ಕ್ರಿಯೇಟ್ ಆಗಿದೆ ಆ ಸೆಲ್ಲಲ್ಲಿ. ಅದನ್ನು ನೀವು ಅದು ಲೈನ್ ಥಿಕ್ನೆಸ್ನ ಜಾಸ್ತಿ ಮಾಡಬೇಕಂದ್ರೂ ನೀವು ಮೋರ್ ಬಾರ್ಡರ್ಸ್ಗೆ ಹೋಗ್ಬೋದು. ಮೋರ್ ಬಾರ್ಡರ್ಸ್ಗೆ ಹೋಗಿ ಅಲ್ಲಿ ಯಾವ ಥಿಕ್ನೆಸ್ ಲೈನ್ ಬಾರ್ಡರ್ ಹಾಕ್ಬೇಕಂತ ಹೇಳಿದರೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವೊಂದು ಆ ಬ್ಲ್ಯಾಕ್ ಬಾಕ್ಸ್ಗೆ ನೀವು ಅದನ್ನು ಹಾಕ್ತಾ ಹೋದರೆ ಆ ಥಿಕ್ನೆಸ್ ಬಾರ್ಡರು ಆ ಒಂದು ಸೆಂಟೆನ್ಸ್ ಟೈಪ್ ಮಾಡಿರೋ ಸೆಲ್ಗೆ ಕ್ರಿಯೇಟ್ ಆಗುತ್ತೆ. ಈ ಥರ ಒಂದು ಬಾರ್ಡರ್ ಕ್ರಿಯೇಟ್ ಆಗುತ್ತೆ. So next sentence alignment. Sentence alignment ಅಂದರೆ ಇವಾಗ ಸೆಂಟೆನ್ಸ್ ಅಲೈನ್ ಮಾಡಬೇಕು, ಸೆಂಟರ್ಗೆ ಅಲೈನ್ ಮಾಡಬೇಕು, ಆ ಸೆಲ್ಲಲ್ಲಿ ಸೆಂಟ್ರಲ್ಲಿ ಇರಬೇಕು ಅಥವಾ ಲೆಫ್ಟಲ್ಲಿರಬೇಕು ಅಥವಾ ರೈಟಲ್ಲಿ ಇರಬೇಕು ಅಂತ ನಿಮಗೆ ಸ್ಪೆಸಿಫಿಕ್ಕಾಗಿ ಆ ಥರ ಇದ್ದರೆ. ಸೊ ಇವಾಗ ಇದು ಡಿಫಾಲ್ಟಾಗಿ ಲೆಫ್ಟಲ್ಲಿದೆ. ಸೊ ನಾನು ಇದನ್ನು ಸೆಂಟರ್ಗೆ ಅಲೈನ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಅಲೈನ್ಮೆಂಟ್ ಇರುತ್ತೆ. ಇದು ಲೆಫ್ಟ್, ಇದು ಅಲೈನ್ ಸೆಂಟರ್, ಅಲೈನ್ ರೈಟ್. ಇದನ್ನು ನೀವು ರೈಟ್ಗೆ ಹಾಕಬೇಕಂದ್ರೆ ಈ ರೈಟ್ನ ಕ್ಲಿಕ್ ಮಾಡಿದ್ರೆ ಆ ಸೆಂಟೆನ್ಸು ರೈಟ್ ಸೈಡ್ಗೆ ಅಲೈನ್ ಆಗುತ್ತೆ. ಸೆಂಟರ್ಗೆ ಹಾಕಬೇಕಂದ್ರೆ ಸೊ ಸೆಂಟರ್ಗೆ ಸೆಂಟರ್ ಕ್ಲಿಕ್ ಮಾಡಿದ್ರೆ ಅದು ಸೆಂಟರ್ಗೆ ಅಲೈನ್ ಆಗುತ್ತೆ ಆ ಸೆಲ್ಲಲ್ಲಿ. ಆ್ಯಂಡ್ ಲೆಫ್ಟ್ಗೆ ಕ್ಲಿಕ್ ಮಾಡಿದ್ರೆ ಆ ಸೆಲ್ಲಲ್ಲಿ ಲೆಫ್ಟಲ್ಲಿ ಆ ಸೆಂಟೆನ್ಸ್ ಟೈಪ್ ಮಾಡಿರೋಂಥ ಸೆಂಟೆನ್ಸು ಅಲೈನ್ ಆಗುತ್ತೆ. ಇದು ಸೆಂಟೆನ್ಸ್ನ ಅಲೈನ್ ಮಾಡೋದು ಅಥವಾ ವರ್ಡ್ನ ಅಲೈನ್ ಮಾಡೋದು ಇನ್ ಎಕ್ಸೆಲ್ಲಲ್ಲಿ. ಸೊ ಇದಿಷ್ಟು ಬೇಸಿಕ್. ಈ ಬೇಸಿಕ್ ನಮ್ಗೆ ಯಾವುದ್ಯಾವ್ದು ಆಪ್ಷನ್ ಎಕ್ಸೆಲ್ಲಲ್ಲಿ ಗೊತ್ತಾಗಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. And thank you all. Hope this video gives some idea about uh, necessary Microsoft application options. Please do share my videos and like, subscribe my channel for more videos.